ಓ, ಇದೇ ನಂದಿ ಹಳೆಯ ಕಾಲದ್ದು
ಹ್ಞೂ ಹ್ಞೂ
ಕೆತ್ತನೆ ಮಾಡಿರೋದಲ್ಲ ಇದು.
ಹ್ಞೂ
ಓಹೋ,
ಬರ್ದಿರೋದು
ನಿಂಗೆ ಗೊತ್ತಾಗತ್ತಾ? ಓದ್ತೀಯಾ?
ಇಲ್ಲ, ಇದು ಸಂಸ್ಕೃತದಲ್ಲಿ ಬರ್ದಿರೋದು.
ಗೊತ್ತಾಗಲ್ವಾ? ಸಂಸ್ಕೃತನ ಇದು?
ಹ್ಞೂ ರಾಜರ ಕಾಲಿಂದ ಇದು.
ಹ್ಞೂ, ರಾಜರ ಕಾಲದ್ದ?
ಹ್ಞೂ ಅಂತ ಹೇಳ್ತಾರೆ, ಗೊತ್ತಿಲ್ಲ, ಮೊದಲು ಇರ್ಬೋದು.
ಇನ್ನು ಹಂಗೆ. ಹಾಂ ಹಾಂ,
ಇದು ಮೇನ್ ಎಂಟ್ರೆನ್ಸ್.
ಎಂಟ್ರೆನ್ಸಿಂದ ಕಲ್ಲಿಂದನೇ ಕೆತ್ತನೆ ಮಾಡಿರೋದಲ್ಲ.
ಹ್ಞೂ ಇಲ್ಲ,
ನಂದಿ ಇದ್ಮೇಲೆ ಶಿವ ಇರಬೇಕಲ್ಲ. ನೀಟಾಗಿ ಅಬ್ಸರ್ವ್ ಮಾಡ್ತು ಅಂದರೆ ಮಾತ್ರ ಪ್ರತಿಯೊಂದು ಕಾಣೋದು, ಗೊತ್ತಾಗೋದು.
ಆ ಕಡೆ ಮತ್ತೊಂದು ಶಿವಲಿಂಗ ಇದೆ, ಆ ಕಡೆ ಆ ಕಡೆ ಚಿಕ್ಕದು.
ಎಕ್ಕಡೆ? ಹ್ಞೂ, ಹೌದೌದು, ಆ ಕಡೆಯಿಂದ ಈ ಕಡೆಯಿಂದ ಕಾಣುತ್ತೆ.
ಹೋದಾಗ ಅದ್ರ ಬಗ್ಗೆ ಒಂದು ಸ್ವಲ್ಪ ತಿಳುವಳಿಕೆ ಬರುತ್ತೆ. So give them good information. God bless.
ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಬನ್ನಿ, ತುಂಬ ಚೆನ್ನಾಗಿದೆ ಈ ಜಾಗ ಮಾತ್ರ. ಇದು ಓಂಕಾರೇಶ್ವರ ದೇವಸ್ಥಾನ ತುಂಬ ತುಂಬ ಚೆನ್ನಾಗಿದೆ. ಬನ್ನಿ, ಒಂದ್ಸರಿ ವಿಸಿಟ್ ಕೊಡಿ. ನಮ್ಮ ಹಾಸನದಲ್ಲೂ ಈ ಥರ ಇದೆಯಾ ಅಂತ ಒಂಥರ ಖುಷಿಯಾಗುತ್ತೆ. ನಮ್ಮ ಹಾಸನದಲ್ಲೂ ಈ ಥರ ಗುಡಿ ಇದೆಯಾ ಅಂತ ಖುಷಿಯಾಗುತ್ತೆ ಮಾತ್ರ.
ಹೆಸರು
ಹಾಂ, ಅರವಿಂದ್ ಅರವಿಂದ್ ಚೆನ್ನಾಗಿ.
ಹಾಂ ಸ್ಕೂಲಿದೆ ಅರವಿಂದ್ ಅಂತ.
ಹೌದು, ಕೃಷ್ಣನ ಇದು ಚೆನ್ನಾಗಿದೆ.
ಹ್ಞೂ
ಹೋಗೋದಕ್ಕೊಂಥರ ಖುಷಿ ಆಗುತ್ತೆ. ಎಲ್ಲ ಬೆಳೆಸಿರೋದ್ರಲ್ಲಿ ನೀವೇನಾ? ಎಲ್ಲ ನಿಮ್ಮದೇ ನಾವು?
ಹ್ಞೂ
ನಿನ್ನ ಹೆಸರೇನು?
ಅನೂಪ್ ಅನೂಪ್.
ಹಾಂ, ಅನೂಪ್. ಚೆನ್ನಾಗಿದೆ ಜೋಕಾಲಿ. ನೀನು ಆಟಾಡ್ತೀಯಾ?
ಹಾಂ, ನಾವು ಸಿಕ್ ಸಿಕ್ಕಿದಾಗೆಲ್ಲ ಆಡ್ತೀವಿ.
ಯಾರು ಒಬ್ಬನೇನಾ? ಇನ್ಯಾರು ಇಲ್ವಾ? ನಿಮ್ಮ ಫ್ರೆಂಡ್ಸ್ ಯಾರು ಇಲ್ವಾ?
ಇವತ್ತು ಸ್ಕೂಲಿಗೆಲ್ಲ ಬಂದಿಲ್ಲ.
ಹೌದಾ? ಓ, ಇದೇನಾ ಹೇಳಿದ್ದು?
ಹ್ಞೂ
ಚೆನ್ನಾಗಿದೆ. ಓ, ಇದೇ ನಂದಿ ಹಳೆಯ ಕಾಲದ್ದು.
ಹ್ಞೂ ಹ್ಞೂ ಆ ಕಡೆ ಕಲ್ಲಿದೆ, ದೇವಸ್ಥಾನ ಬಿದ್ದಿತ್ತಲ್ಲ ಆಗಿನ ಕಲ್ಲಿದೆ.
ಹಾಂ, ಅವ್ವ, ಇದು ನೋಡಿ ಈ ಥರ ಕಾಣಿಸುತ್ತೆ, ಕಾಣಿಸ್ತಿದೆಯಾ? ಹಾಂ, ಕೆತ್ತನೆ ಮಾಡಿರೋದಲ್ಲ ಇದು?
ಹ್ಞೂ
ಓಹೋ,
ಬರ್ದಿರೋದು
ನಿಂಗೆ ಗೊತ್ತಾಗತ್ತಾ? ಓದ್ತೀಯಾ?
ಇಲ್ಲ, ಇದು ಸಂಸ್ಕೃತದಲ್ಲಿ ಬರ್ದಿರೋದು.
ಗೊತ್ತಾಗಲ್ವಾ? ಸಂಸ್ಕೃತನ ಇದು?
ಹ್ಞೂ
ಈ ಥರ ಇದೆ. ಆಗಿನ ಕೆತ್ತನೆ ಮಾಡಿರೋದಲ್ಲ ಇದೆಲ್ಲ?
ಹ್ಞೂ
ಹ್ಞೂ, ರಾಜರ ಕಾಲದ್ದ?
ರಾಜರ ಕಾಲಿಂದ ಇದು. ಹ್ಞೂ ಅಂತ ಹೇಳ್ತಾರೆ, ಗೊತ್ತಿಲ್ಲ,
ಇನ್ನು ಹಂಗೆ. ಹಾಂ,
ಮೊದಲು ಇರ್ಬೋದು,
ಹಾಂ
ಹೇಳಕ್ಕಾಗಲ್ಲ.
ಹಾಂ ಇಲ್ಲೊಂದಿದೆ. ಈ ಗೋಪುರ ಥರನೇ ಏನಿದು?
ಇದು ಮೇನ್ ಎಂಟ್ರೆನ್ಸ್ ಇಂದ.
ಎಂಟ್ರೆನ್ಸಿಂದ
ಹ್ಞೂ
ಕಲ್ಲಿಂದ ಕೆತ್ತನೆ ಮಾಡಿರೋದಲ್ಲ.
ಹ್ಞೂ ಇಲ್ಲ, ಮೊದಲು ಫುಲ್ ಕಲ್ಲಿತ್ತು, ಅದು ಫುಲ್ ಕಲ್ಲೇ, ಅದು ಫುಲ್ ಕಲ್ಲೇ.
ಹ್ಞೂ ಹ್ಞೂ ಎಲ್ಲಿತ್ತು ಹಂಗೆ ಇಟ್ಬಿಟ್ಟಿದ್ದಾರೆ. ಇದು ಎತ್ತಕ್ಕೆಲ್ಲ ಆಗಲ್ಲ, ಹೆಂಗಿತ್ತು ಹಂಗೇನೆ ಎತ್ತಿ ಇಟ್ಟಿರೋದಾ?
ಎತ್ ಎತ್ತಿ ಇಟ್ಟಿರೋದು. ಇಲ್ದಾರ ಅಲ್ಲಿಂದ ಇಲ್ಲಿಗೆ ತಂದು ಹಾಕಿದ್ದಾರೆ.
ಇಲ್ಲಿ ಅಲ್ಲ, ಅಲ್ಲಿ ಆ ಕಡೆ ಇದ್ವಾ?
ಹ್ಞೂ, ಆ ಕಡೆಯಿಂದ ಬಿದ್ದಿರೋದು.
ಹಾಂ, ಮಾತ್ರ ನೋಡೋಕ್ಕೊಂಥರ ಚೆನ್ನಾಗಿದೆ ಮಾತ್ರ. ಇಲ್ಲಿ
ಇಲ್ಲಿ ಬನ್ನಿ, ಇಲ್ಲಿ ಈಶ್ವರಲಿಂಗ ಇದೆ, ಅಲ್ಲಿದೆ ನಂದಿ
ಎಲ್ಲಿದೆ? ಯಾವ ಕಡೆ?
ನೋಡಿ.
ಶಿವ ನಂದಿ ಇದ್ಮೇಲೆ ಶಿವ ಇರಬೇಕಲ್ಲ. ಓ ಅವ್ವ,
ಇವು ಹಳೆ ಕಾಲದ ಕಲ್ಲು.
ಓ ಹಳೆ ಕಾಲದ ಕಲ್ಲು ಬಿಡಿ. ಹುಡುಕ್ತಾ ಹೋಯ್ತು ಅಂದರೆ ಏನೇನೋ ಸಿಕ್ಬಿಡುತ್ತೆ ಗುರು.
ಹ್ಞೂ
ಓಹೋ, ಇವನ್ನ ಕಲ್ಲುಗಳು
ಹ್ಞೂ
ಇವು ಹಂಗೆ ಬಿಟ್ಟಿದ್ದಾರೆ.
ಹ್ಞೂ
ಈ ಕಾಲದ ಕಲ್ಲುಗಳು.
ಇಲ್ಲಿ ಈಶ್ವರಲಿಂಗ ಇದೆ.
ಅವು ಇಲ್ಲಿದೆ, ಗೊತ್ತೇ ಆಗಲ್ಲ. ಅಂದರೆ ಗೊತ್ತಿರೋರಿಗೆ ಮಾತ್ರ ಬೇಗ ಅಬ್ಸರ್ವ್ ಮಾಡ್ಬೋದು, ಇಲ್ಲಾಂದರೆ ಗೊತ್ತಾಗಲ್ಲ.
ಅಲ್ಲಿಂದ ಬರ್ತಾರಲ್ಲ, ಅದನ್ನ ಅಬ್ಸರ್ವ್ ಮಾಡಲ್ಲ.
ಅಬ್ಸರ್ವ್ ಮಾಡಲ್ಲ. ಹೌದು, ನಾವು ಹಂಗೆ ನೋಡ್ಕೊಂಡು ಹೋಗ್ಬಿಡ್ತೀವಿ. ಇದಿಲ್ಲೇ ಸಿಕ್ಕಿರೋದಲ್ಲ.
ಅದು ಬಿದ್ದಿರೋದು ತಂದಾಕಿದ್ದಾರೆ.
ಹೌದು, ಇಲ್ಲಿ
ಹ್ಞೂ,
ಚೆನ್ನಾಗಿದೆ.
ಅಲ್ಲಿ ನಾಗರ ಕಲ್ಲು,
ಹಾಂ, ಕಲ್ಲು ನೀಟಾಗಿ ಅಬ್ಸರ್ವ್ ಮಾಡ್ತು ಅಂದರೆ ಮಾತ್ರ ಪ್ರತಿಯೊಂದು ಕಾಣೋದು, ಗೊತ್ತಾಗೋದು.
ಆ ಕಡೆ ಮತ್ತೊಂದು ಶಿವಲಿಂಗ ಇದೆ, ಆ ಕಡೆ ಆ ಕಡೆ ಚಿಕ್ಕದು
ಎಕ್ಕಡೆ? ಹ್ಞೂ, ಹೌದೌದು, ಆ ಕಡೆಯಿಂದ ಈ ಕಡೆಯಿಂದ ಕಾಣುತ್ತೆ. ಇದಕ್ಕೇನಾರ ಗುಡಿ ಥರ ಏನಾರು ಮಾಡ್ಬೋದಲ್ವ?
ಮಾಡ್ಬೋದು, ಆದರೆ ಕಲ್ಬೇಕು, ದುಡ್ಡು ಖರ್ಚು
ಹೌದು, ಇನ್ನೂ ಮುಂದೆ ಏನಾರು ಮಾಡಿಸ್ಬೋದಲ್ವಾ?
ಮಾಡಿಸ್ಬೋದು.
ಇನ್ನೂ ಚೆನ್ನಾಗಿ ಮಾಡ್ಬೋದು ಇಲ್ಲಿ, ಇನ್ನೂ ನೀಟಾಗಿ.
ಆದರೆ ಇನ್ನೂ ಒಂದು ಈಶ್ವರ ಇದೆಯಲ್ಲ, ಅದಕ್ಕೆ
ಹಾಂ, ಈಗಲೇ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಇನ್ನೂ ಮಾಡ್ಬೋದು ಕ್ಲೀನಾಗಿ, ಇನ್ನೂ ಚೆನ್ನಾಗಿರುತ್ತೆ. ಜನ ಅಷ್ಟಿರಲ್ಲಲ್ಲ ಇಲ್ಲಿ, ಗೊತ್ತಿಲ್ಲ ಯಾರಿಗೂ ಜಾಗದ ಬಗ್ಗೆ ಗೊತ್ತಿಲ್ಲ
ಇದರಲ್ಲಿ ಹ್ಞೂ ಹಿಂದ್ಗಡೆ ಏನೋ ಬರ್ಕೊಂಡಿದೆ ನೋಡ್ಕೊಂಡು, ಅದ್ರ ಹಿಂದ್ಗಡೆ ಶಿವಲಿಂಗ ಹಿಂದ್ಗಡೆ.
ಇಲ್ಲಿ.
ಅದು ಮುಖ ಆ ಕಡೆ ಇದೆಯಲ್ಲ, ಗೊತ್ತಾಗಲ್ಲ.
ಹಾಂ ಹೌದೌದು,
ಈ ಕಡೆ ಬನ್ನಿ, ಗೊತ್ತಾಗುತ್ತೆ.
ಈ ಕಡೆನಾ?
ಕೆತ್ತನೆ ಶಿವಲಿಂಗ ಥರ ಮನುಷ್ಯನ ಥರ ಮಾಡಿದ್ದಾರೆ
ಹಾಂ,
ಮನುಷ್ಯನ.
ಗೊತ್ತಾಗತ್ತೆ.
ಆ ಕಡೆ ಹೋಗಿ ಒಂದು ಸ್ವಲ್ಪ ಹಿಂಗೆ ಮೇಲುಗಡೆ ಹೋಗಿ ಗೊತ್ತಾಗುತ್ತೆ.
ಹಾಂ, ಹೌದೌದು. ಅಂದರೆ ನೀಟಾಗಿ ನಿಂತ್ಕೊಂಡು ಅಬ್ಸರ್ವ್ ಮಾಡಿದ್ರೆ ಮಾತ್ರ ಗೊತ್ತಾಗುತ್ತೆ, ಇಲ್ಲಾಂದರೆ ಗೊತ್ತಾಗಲ್ಲ ಅಷ್ಟು.
ಇಲ್ಲಿ ಹಾವುಗಳು ಅಷ್ಟು ಇರ್ತವೆ, ಆದರೆ ಕಚ್ಚಲ್ಲ, ಏನೋ ಮಾಡಲ್ಲ.
ಹಾಂ ಹ್ಞೂ
ಬೇರೆ ಹಾವೆಲ್ಲ
ಹೌದೌದು.
ಇವು ಕಲ್ಲುಗಳು ಹಳೆ ಕಾಲದ್ದು.
ನೋಡಿ, ನುಸ್ಕೊಂಡೆಲ್ಲ ಹೋಗೋದು ಹೆಂಗೆ ಹೋದೆ ಗುರು. ಓ, ಕಲ್ಲುಗಳು, ಹಳೇ ಕಾಲದ ಕಲ್ಲುಗಳು. ಆಹಾ, ಓ ಇಷ್ಟೊಂದು ಇದೆಯಲ್ಲ ಕಲ್ಲು.
ಇದು ಒಂದು ಎತ್ತಕ್ಕೆ ಇಬ್ಬರು ಜನ ಸಾಕಾಗ್ದು, ಹತ್ತು ಜನ ಎತ್ತಕ್ಕಾಗಿಲ್ಲ ಅದೆಲ್ಲ.
ಓ ಹೌದಾ?
ಇದನ್ನು ಒಂದು ಇಲ್ಲಿಂದ ಈ ಕಡೆ ಕಿಡಕ್ಕಾಗಿಲ್ಲ ಒಂದು ಹತ್ತು ಜನದ.
ಮತ್ತು ಅಷ್ಟು ಗಟ್ಟಿ ಅಲ್ಲ, ಅಷ್ಟು ವೆಯ್ಟ್ ಇರುತ್ತೆ, ಹೆಂಗೆ ಎತ್ತಕ್ಕಾಗತ್ತೆ? ಯಾರು ಸುಮಾರು ಜನ ಕೆತ್ತನೆ ಮಾಡಿದ್ದಾರೆ, ಏನಾರ ಇದೆ, ಬಟ್ ಗೊತ್ತಾಗ್ತಿಲ್ಲ.
ಶಿಲ್ಪಿಗಳೆಲ್ಲ
ಹಾಂ, ಇಷ್ಟು ಕಲ್ಲುಗಳು, ಇನ್ನು ಸುಮಾರಿದೆ ಕಲ್ಲುಗಳು. ಆ ಕಡೆ ಮನೆಯೂ ಇದೆಯಾ? ಅಂದರೆ
ತೋರಿಸ್ತೀನಿ ಬನ್ನಿ.
ಬನ್ನಿ ಬನ್ನಿ ಹೋಗೋಣ. ಏನೇನೋ ಸಿಗ್ತಾ ಇದೆ ಹುಡುಕ್ತಾ ಹೋದಷ್ಟು. ಜಾಗ ಇದೆಯಾ?
ಹ್ಞೂ
ಜಾಗ ಇದೆಯಾ?
ನಾವಿಲ್ಲಿ ಇದು ಅದು ನೀರು
ಬೇರೆ ಹಾವು ಪಾವು ಇದೆಯಾ ಅಂತ ಬೇರೆ ಎದುರಿಸ್ತಾ ಇದೀಯಾ?
ಹಾವು ಇರ್ತಾವ, ಏನು ಮಾಡಲ್ಲ.
ಏನು ಮಾಡಲ್ವಾ ಹಾವೇನು?
ಇದೇ ಮನೆ
ಓ ಇದಾ? ನಾನು ಬೇರೆ ಒಳಗಡೆನಾ?
ಅಂದರೆ ಇದು ಇದ್ರ ಒಳಗಡೆ. ಹ್ಞೂ, ಅದಕ್ಕೆ ಹಿಂಗೆ ಮಾಡಿರೋದು.
ಇದ್ರೊಳಗಡೆ ಮನೆ ಇದೆಯಾ?
ಹ್ಞೂ, ಇದು ಕಲ್ ತೆಗ್ದು ನೋಡ್ಬೇಕಂತ
ಹೌದಾ? ಬೇಡ, ಏನು ಹಿಂಗೆ ಅಂದರೆ?
ಇದು ಅವ್ರು ಉಳಿಯಕ್ಕೆ ಮಾಡಿದ್ದು ಅವರಿಗೆ.
ಹಾಂ, ಯಾರಿಗೆ?
ಇದನ್ನ ಒಂದು ತೆಗೆದ್ರೆ ಕಲ್ಲನ್ನ ಎಲ್ಲದ ಒಳಗಡೆ ಎಷ್ಟು ಜಾಗ ಇದೆ ಗೊತ್ತಾ?
ಹಾಂ, ಹೌದಾ? ನೀನು ಹೌದಾ, ನೀನು ನೋಡಿದ್ಯಾ?
ಒಂದು ಮನೆ ಅಷ್ಟು ಜಾಗ ಇದೆ. ಹ್ಞೂ, ಅದಕ್ಕೆ ಈ ಥರ ಮಾಡಿ
ಓ ಈ ಓ ಏನೋ ಇದೆ ಗುರು ಇಲ್ಲಿ. ಓ, ಅದಕ್ಕೆ ಈ ಥರ ಎಲ್ಲ ಏನೇನೋ ಮಾಡಿದ್ದಾರೆ.
ಬೇಕಾದ್ರೆ ತೆಗೆದು ನೋಡಿ, ಆದರೆ ವೆಯ್ಟ್ ಇದೆ ಅಷ್ಟೆ.
ಗಟ್ಟಿ ಇದೆ. ಓ ಹೆವಿ ವೆಯ್ಟ್ ಇದೆ, ಕಷ್ಟ. ಅದು ಏನಕ್ಕೆ ಮಾಡಿರೋದು ಅಂತ ಇದು?
ಅದು ಇದಿದೆಯಲ್ಲ, ದೇವರುಗಳೆಲ್ಲ ನೀರು ಹೋಗ್ತವೆ, ಅದು ಇದ್ರ ಇದ್ರ ಅರ್ಧ ಕಲ್ಲು ಅಲ್ಲಿದೆ.
ಹಾಂ, ಹೌದಾ?
ಹ್ಞೂ,
ನೈಸ್.
ಒಂದು ಮನೆ ಅಂದರೆ ಆ ಮರದಷ್ಟಿದೆ.
ಹಾಂ, ಖಾಲಿ ಒಳಗಡೆ ಕ ಜಾಗ.
ಹ್ಞೂ,
ಓ ಹೌದಾ? ನೋಡಿ, ಏನೇನೋ ಇನ್ಫಾರ್ಮೇಷನ್ ಸಿಗ್ತಾಯಿದೆ ಮಾತ್ರ. ನೋಡಿ ಇಲ್ಲಿ ಹುತ್ತಗಳಿಲ್ಲಿದ್ದಾವೆ. ಇದು ಬಂತು ನವಗ್ರಹಗಳದ್ದು, ಇಲ್ಲೇ ಎಲ್ಲ ಇಷ್ಟು ಇದ್ರದು. ಫೋಟೋಶೂಟ್ಗಳು ಮಾಡ್ತಾ ಇರ್ತಾರೆ ಯಾವಾಗಲೂ ಬಂದು, ನಡೀತಾ ಇರುತ್ತೆ.
ಮಾಡ್ತಿರ್ತಾರೆ.
ಚೆನ್ನಾಗಿದೆ ಮಾತ್ರ ಜಾಗ.
ಅದು ಯಾರಿಗೂ ಗೊತ್ತಿಲ್ಲ,
ಹಾಂ ಹೌದು, ಅದನ್ನೇ ಅಂದ್ಕೊಂಡು ಎಲ್ಲಿ ಯಾರಿಗೆ ಗೊತ್ತಾಗತ್ತೆ ಅಷ್ಟೇ ಅಲ್ಲೇ ಇರೋದು, ಹೋಗಿ ನೋಡಿದಾಗಲೇ ಗೊತ್ತಾಗೋದು.
ಅದು ಯಾರಿಗೂ ಇದಿಲ್ವಲ್ಲ, ಸಂಶಯ ಇಲ್ಲ.
ಹಾಂ ನೋಡಿ ದೇವಸ್ಥಾನದ ಬಗ್ಗೆ ಒಂದು ಸಣ್ಣದಾಗಿ ಇನ್ಫಾರ್ಮೇಷನ್ ಕೊಟ್ಟ ಮಾತ್ರ. ಒಂದು ಎಷ್ಟೇ ಒಂದು ಇಪ್ಪತ್ತೈದು ವರ್ಷ ಆಯ್ತಲ್ವ ಕಟ್ಟಿ?
ಹದಿನೈದು ವರ್ಷ ಕಟ್ಟೋದಕ್ಕೆ ಇದು ಓಪನ್ ಆಗಿ ಹದಿನೈದು ವರ್ಷ.
ಹಾಂ ಹ್ಞೂ ಒಂದು ಇಪ್ಪತ್ತೈದು ವರ್ಷ. ನೋಡಿ ಪ್ರೀ ವೆಡ್ಡಿಂಗ್ ಶೂಟ್ ನಡೀತಾ ಇದೆ ಕಡೆ. ಇನ್ನು ಆ ಕಡೆದು ಅದು
ಸಪ್ತ ಮಾತೃ
ಸತ್ರ ಮಾತ್ರಕ್ಕಿರೋದು ಗುಡಿಗಳು ಆ ಕಡೆದು.
ಆ ಕಡೆ ಹೋಗ್ಬೋದು.
ಅದು ಆ ಕಡೆ ಯಾವ ಕಟ್ಟಿರೋದು, ಅದೆಲ್ಲ ಹೊಸ್ದಾಗಿ ಮಾಡಿರೋದಾ ಅಥವಾ
ಅದನ್ನು ಇದು ಇವಾಗ ಕಟ್ಟಬೇಕಾದ್ರೆ ಕಟ್ಟಿ
ಇದು ಕಟ್ಬೇಕಾರ್ಲೆ ಅದನ್ನು ಕಟ್ಟಿರೋವಂಥದ್ದು? ಹಾಂ ಓ ಇಲ್ಲೆಲ್ಲ ಹೋಗಕ್ಕೆ ಒಳ್ಳೆ ಜಾಗ ಮಾಡಿದ್ದಾರೆ ಮಾತ್ರ. ಹಿಂಗೆಲ್ಲ ಹಿಂಗೆ ಹೋಗೋಕ್ಕೆ ಸಖತ್ತಾಗಿದೆ ಹಿಂಗೆ.
ಮೊದಲು ಮಹಾಲಕ್ಷ್ಮಿ.
ಹಾಂ ಈ ಕಡೆ ಈ ಕಡೆ ನೋಡ್ತಂದರೆ ಮಹಾಲಕ್ಷ್ಮಿ. ಅಂದರೆ ಗುಡಿಗಳು ಚೆನ್ನಾಗಿ ಮಾಡಿದರೆ ಮತ್ತೆ ನೋಡಿ ಯಾವ ಥರ ಕಾಣುತ್ತೆ ಮಾತ್ರ ದೂರದಿಂದ ನೋಡೋದು. ಈಗ ನಾ ಏನಂದರೆ ಈ ಕಡೆಗೆ ಇರಬೇಕು ಗೋಡೆ, ಅಂದರೆ ಮುಖ ಹಿಂಗೆ ಇರಬೇಕು ಹಂಗೆ ಇರ್ಬೇಕು ಅಂತ ಏನು ಕಟ್ಟಿರೋದು, ಅದೇನಾರ ರೀಸನ್ ಇದೆಯಾ? ಹಂಗಿಲ್ಲ ಅಂದರೆ ಈಗ ಹೌದಾ, ಅದಕ್ಕೆ ಕೇಳ್ತಿರೋದಂದರೆ ಪೂರ್ವ ಕಡೆಗೆ ಪಶ್ಚಿಮ ಕಡೆಗೆ ಅಂತ ಏನಾರ ರೀಸನ್ ಇದೆಯಾ ಅಂತ.
ಅದು ಹಿಂಗೆ ಸುಮ್ಮನೆ ಕಟ್ಟಿರೋದು ದೇವ್ರ ಕಂಡು. ಅದು ಆ ಕಡೆ ತಿರುಗ್ಬಾರ್ದು ಅಂತ, ಆ ಕಡೆ ಅಂದರೆ ಮನೆ ಕಡೆ ಯಾವಾಗಲೂ ಸೂರ್ಯ ಕಡೆನೇ ಇರುತ್ತೆ.
ಈ ಕಡೆ ಆ ಕಡೆ ಹಾಂ ಹಂಗೆ. ಹಾಂ ಈ ಒಂದೊಂದು ಆ ಕಡೆ ಇದೆ, ಒಂದು ಈ ಕಡೆ ಮುಖ ಮಾಡಿದ್ರೆ ಅದಕ್ಕೆ ಕೇಳಿದೆ. ಆ ಆ ಕಡೆನೂ ಅಷ್ಟೇ ನವಗ್ರಹಗಳದ್ದು ಇದೆಯಲ್ಲ, ಅದನ್ನು ಒಂದು ಆ ಕಡೆ ಇದೆ ಒಂದು ಈ ಕಡೆ ಮುಖ ಇದೆಯಲ್ಲ, ಅದೇನಾರ ರೀಸನ್ ಇದೆಯಾ ಅಂತ.
ಇಲ್ಲ
ಆ ಮನೆ ಯಾರ್ದು? ಮನೆ ಇರೋದು ನಿಮ್ಮದೇನಾ?
ನಮ್ಮದೇ.
ಹಂಗಾರೆ ನೀವು ಇಲ್ಲೇ ಇರೋದಾ ಹಂಗಿದ್ರೆ? ಅಲ್ಲಿ ದೇವಸ್ಥಾನ ಇಲ್ಲ ಅದು ಆ ಕಡೆ?
ಆ ಕಡೆ ನರಸಿಂಹಸ್ವಾಮಿ, ಆ ಕಡೆ ಮತ್ತು ಈ ಕಡೆ ಇರೋದು ಲಕ್ಷ್ಮೀ ದೇವಸ್ಥಾನ, ಮತ್ತೊಂದು ಆಂಜನೇಯ ದೇವಸ್ಥಾನ ಇದೆ ಅಲ್ಲಿ.
ಹಾಂ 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 ಆ ಕಡೆ ಅದು ಓಪನ್ ಇರಲ್ವಾ?
ಅದು ಓಪನ್ ಇರ್ಬೋದು, ಪೂಜೆ ಇದ್ರೆ ಇರುತ್ತೆ, ಇಲ್ಲದೇ ಇದ್ರೆ ಹನ್ನೆರಡು ಗಂಟೆ ಕ್ಲೋಸ್.
ಹಾಂ ಇಲ್ಲ. ಹೌದಾ? ಅಲ್ಲಿ ಯಾರು ಪೂಜೆ ಮಾಡ್ತಾರೆ, ನೀವೇನಾ ಅಥವಾ ಬೇರೆ ಬೇರೆಯವರು?
ಅಲ್ಲ ಬೇರೆ ಆ ಕಡೆ ಶ್ರೀಧರ್ ಭಟ್ರು ಅಂತ ಇದ್ದಾರೆ, ಅವ್ರು ಪೂಜೆ ಮಾಡ್ತಾರೆ.
ಹಾಂ ಓಕೆ. ಯಾರು? ತೆಂಗಿನ ತೆಂಗಿನ hi, ಹೆಸರೇನು?
ಹಾಂ ಹಾಂ thank
ಏನಂತೆ?
ಅಖಿಲ
ಅಖಿಲ. ಬಾಯ್
ಬಾ ಬಲ್ಲಿ ಬಲ್ಲಿ
ಅಖಿಲ. ಅಖಿಲ ಇಲ್ಲೇ ಇರೋದು ನೀವು ಹಂಗಿದ್ರೆ? ಮನೆ ಎಲ್ಲ ಇಲ್ಲೇ ನೀವೇ ನೋಡ್ಕೊಂಡು ಇಲ್ಲಿರೋದು. ಇವತ್ತು ರಜಾ ಆಗಿರೋದ್ರಿಂದ ಫ್ರೀ ಆಗಿದೆಯಾ?
ಹೋಗು, ಅಲ್ಲಿ ನಮ್ಮ ಕರಿತಿದ್ದು.
ನಮ್ಮ ಹೋತು.
ಅವ್ರು ನಿಮ್ಮ ಅಮ್ಮನ?
ಇಲ್ಲ.
ಇದು Mhudigere ಗ್ರಾಮ ಅಂತಹ ದೇವಸ್ಥಾನ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಯಾರು ಫ್ರೀ ಮಾಡಿಕೊಂಡು ಈ ಜಾಗಕ್ಕೆ ಭೇಟಿ ಕೊಡಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ತುಂಬ ದೇವರುಗಳನ್ನ ನೋಡ್ಬೋದು. ಇದು ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೋತೀನಿ. ಹೆಚ್ಚು ಹೆಚ್ಚು ವಿಡಿಯೋಗಾಗಿ Appu travelling ನ ಫಾಲೋ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಅಪ್ಪು ಸರ್. ಯಾಸ್, ಬನ್ನಿ ಹೋಗೋಣ. ಮಳೆ ಬರಂಗಾಗಿದೆ, ವೆದರ್ ಸಹ ಚೆನ್ನಾಗಿದೆ.